ರಾಜ್ಯದಲ್ಲಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಯಾವಾಗಲೂ ಹಿಂದೂ ವಿರೋಧಿ ನೀತಿಯನ್ನ ಆಚರಣೆ ಮಾಡ್ತಾರೆ. ಹಿಂದೂ ಸಮಾಜವನ್ನ ಒಡೆದು ಹಾಕಬೇಕು ಅನ್ನುವಂತ ಮೂಲ ಉದ್ದೇಶ ಸಿದ್ದರಾಮಯ್ಯನವರಿಗೆ. ಧರ್ಮಸ್ಥಳ ಇವತ್ತು ಕೇವಲ ರಾಜ್ಯ ಅಲ್ಲ, ನಮ್ಮ ನಾಡು ಅಷ್ಟೇ ಅಲ್ಲ, ಇಡೀ ದೇಶದ ಲಕ್ಷಾಂತರ ಜನ ಬಂದು ನಡ್ಕೊಳ್ಳುವಂತ ಒಂದು ಪವಿತ್ರ ಸ್ಥಾನ ಯಾವುದಾದ್ರೂ ಇದ್ರೆ ಅದು ಧರ್ಮಸ್ಥಳ, ಧರ್ಮಸ್ಥಳ ಮಂಜುನಾಥ. ಅದಕ್ಕಾಗಿ ಅಪಚಾರ ಮಾಡುವಂತ ಕೆಲಸ ಇವತ್ತು ಸಿದ್ದರಾಮಯ್ಯ ಆಗ್ತಾ ಇದೆ. ಒಂದು ಮಾತನ್ನು ಹೇಳ್ತೀನಿ, ಸಿದ್ದರಾಮಯ್ಯ ಯಾವಾಗ ಯಾವ ಅಧಿಕಾರಕ್ಕೆ ಬಂದಾರ, ಯಾವಾಗ ಯಾವಾಗ ಅಧಿಕಾರ ಬಂದಾಗ ಜಾತ್ಯತೀತ ಅನ್ನುವಂಥ ಹೆಸರಿನ ಮೇಲೆ ಹಿಂದೂ ಧರ್ಮವನ್ನು ಒಡೆಯುವಂತ ಕೆಲಸ ಸಿದ್ದರಾಮಯ್ಯನವರು ಮಾಡಿದ್ರು. ಈಗ ಎಸ್ ಐ ಟಿ ನೇಮಕ ಮಾಡಿದ್ರು. ಯಾರೋ ಮುಖವಾಡ ಹಾಕಿದಂತ ವ್ಯಕ್ತಿ ಯಾರೋ ಬಂದು ಕಂಪ್ಲೇಂಟ್ ಕೊಟ್ರೆ ಅದಕ್ಕೆ ಹಿಂದಿಲ್ಲ ಮುಂದಿಲ್ಲ, ಅದು ಪ್ರೈಮಾಫೇಸಿ ಕೇಸ್ ಇಲ್ಲ, ಆತ ಬಂದು ಒಂದು ದೂರು ಕೊಟ್ರೆ ಅದರ ಆಧಾರದ ಮೇಲೆ ಒಂದು ಎಸ್ ಐ ಟಿ ತನಿಖೆ ಮಾಡ್ತಾರಂದ್ರೆ ಈ ಧರ್ಮಸ್ಥಳ ಕ್ಷೇತ್ರದ ಬಗ್ಗೆ ಅಪಪ್ರಚಾರ ಆಗಲಿ ಅನ್ನುವಂಥ ಮೂಲ ಉದ್ದೇಶ. ಮತ್ತು ಇದರ ಹಿಂದೆ ಸಿದ್ದರಾಮಯ್ಯ ಮತ್ತು ಎಡಪಂಥೀಯ ನಕ್ಸಲೈಟ್ ವಿಚಾರಗಳನ್ನು ಹೊಂದಿದಂತ ಎಡಪಂಥೀಯ ವಿಚಾರ ಯಾರು ಬುದ್ಧಿವಂತರಿದ್ದಾರೆ, ವಿಚಾರವಾದಿಗಳಿದ್ದಾರೆ, ಅವರ ಮಾತು ಕೇಳಿಕೊಂಡು ಅವ್ರ ಜೊತೆ ಕೈ ಜೋಡಿಸಿ ಇವತ್ತು ಸಿದ್ದರಾಮಯ್ಯ ಈ ಎಸ್ ಐ ಟಿ ತನಿಖೆಯನ್ನು ಮಾಡಿದ್ರು.